ನಮಸ್ತೆ ಬಿಸ್ನೆಸ್ ಓನರ್ಸ್. ಎಷ್ಟೋ ಜನ ಬಿಸ್ನೆಸ್ ಓನರ್ಸ್ಗಳು ಮಾಡುವಂತಹ ತಪ್ಪು ಏನಪ್ಪಾ ಅಂತಂದ್ರೆ ಡಿಜಿಟಲ್ ಮಾರ್ಕೆಟಿಂಗ್ ವಿಷಯದಲ್ಲಿ. ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಅಂದ್ರೆ ಬರೀ ಒಂದು ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಗಳನ್ನ ಕ್ರಿಯೇಟ್ ಮಾಡಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ಗಳಲ್ಲಿ ಫೋಟೋಸ್ಗಳನ್ನ ಅಪ್ಲೋಡ್ ಮಾಡುವಂಥದ್ದು ಅಥವಾ ಪೋಸ್ಟರ್ಗಳನ್ನ ಹಾಕುವಂಥದ್ದು ಅಥವಾ ವಿಡಿಯೋಸ್ ಅಥವಾ ರೀಲ್ಸ್ಗಳನ್ನ ಅಪ್ಲೋಡ್ ಮಾಡುವಂಥದ್ದೇ ಡಿಜಿಟಲ್ ಮಾರ್ಕೆಟಿಂಗ್ ನ ತಳಹದಿ ಅಥವಾ ಎಂಡ್ ಪಾಯಿಂಟ್ ಅಂತ ಅನ್ಕೊಂಡಿರ್ತಾರೆ. ತುಂಬಾ ಜನ ಬಿಸ್ನೆಸ್ ಓನರ್ಸ್ ಹತ್ರ ಡಿಸ್ಕಸ್ ಮಾಡಬೇಕಾದ್ರೆ ನನಗೆ ಹೇಳುವಂಥದ್ದು, ಶಿವರಾಜ್, ನಾವು ಕೂಡ ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನಮ್ಮ ಪ್ರಾಡಕ್ಟ್ಗಳನ್ನ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ, ನಮ್ಮ ಸರ್ವಿಸಸ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀವಿ, ಬಟ್ ನಮಗೆ ಚೆನ್ನಾಗಿ ವ್ಯೂಸ್ ಬರ್ತಾ ಇಲ್ಲ, ಫಾಲೋವರ್ಸ್ ಬರ್ತಾ ಇಲ್ಲ, ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಲೀಡ್ಸ್ಗಳು ಬರ್ತಾ ಇಲ್ಲ ಅನ್ನುವಂಥದ್ದು. ನಾನು ಹೇಳ್ತಾ ಇರುವಂಥದ್ದು, ಎಲ್ಲ ಬಿಸ್ನೆಸ್ ಓನರ್ಸ್ಗಳಿಗೆ ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಮಾಡ್ಬೇಕು ಅನ್ಕೊಂಡಿದ್ರೆ ಬರೀ ಒಂದು ಪೋಸ್ಟರ್ ಅಪ್ಲೋಡ್ ಮಾಡುವಂಥದ್ದು ಅಥವಾ ನಿಮ್ಮ ಸ್ಟೋರೀಸ್ ಅಥವಾ ರೀಲ್ಸ್ ಗಳನ್ನ ಅಪ್ಲೋಡ್ ಮಾಡುವಂಥದ್ದು ನಿಮ್ಮ ಪ್ರಾಡಕ್ಟ್ ಅಥವಾ ಬಿಸ್ನೆಸ್ ಬಗ್ಗೆ, ಅದು ಡಿಜಿಟಲ್ ಮಾರ್ಕೆಟಿಂಗ್ ನ ಎಂಡ್ ಪಾಯಿಂಟ್ ಅಲ್ಲ. That is just the beginning of digital marketing. So digital marketing ಅಲ್ಲಿ ಅಡ್ವರ್ಟೈಸ್ಮೆಂಟ್ ರನ್ ಮಾಡಿದಾಗ ಮಾತ್ರ ಸ್ಪಾನ್ಸರ್ಡ್ ಆಡ್ ಅಂದ್ರೆ ಜಾಹೀರಾತು, ನಾವು ಇದನ್ನ ಡಿಜಿಟಲ್ ಜಾಹೀರಾತು ಅಂತ ಕರಿತೀವಿ. ಡಿಜಿಟಲ್ ಜಾಹೀರಾತನ್ನ ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ಗೂಗಲ್ ನಲ್ಲಿ ಆಗಿರ್ಬೋದು ರನ್ ಮಾಡಿದಾಗ ಮಾತ್ರ, ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ ಗಳನ್ನ ರನ್ ಮಾಡಿದಾಗ ಮಾತ್ರ ನಿಮಗೆ ಲೀಡ್ ಜನರೇಷನ್ ಆಗುವಂಥದ್ದು, ಕಸ್ಟಮರ್ ಅಕ್ವಿಸಿಷನ್ ಆಗುವಂಥದ್ದು, ಅಂಡ್ ಹೊಸ ಕಸ್ಟಮರ್ಸ್ ಉಟ್ಕೊಳ್ಳುವಂಥದ್ದು, ಅಂಡ್ ನಿಮ್ಮ ಬ್ರ್ಯಾಂಡ್ ಬಿಲ್ಡ್ ಆಗುವಂಥದ್ದು. ಸೊ ಇದು ಇವತ್ತಿನ ಡಿಸ್ಕಷನ್ ಪಾಯಿಂಟ್. ನನ್ನ ಹೆಸರು Shivaraj Moger. ನಾನು Bridging Bird ಅನ್ನೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಕಂಪನಿಯ business head, and Bridging Bird ಕರ್ನಾಟಕದ ಸಮಸ್ತ ಸ್ಮಾಲ್ ಸ್ಕೇಲ್, ಮೀಡಿಯಂ ಸ್ಕೇಲ್ ಹಾಗೂ ಲಾರ್ಜ್ ಸ್ಕೇಲ್ ಕಂಪನೀಸ್ಗಳಿಗೆ, ಬಿಸ್ನೆಸಸ್ಗಳಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ ಗಳನ್ನ ಕಳೆದ 4 ವರ್ಷಗಳಿಂದ ಪ್ರೊವೈಡ್ ಮಾಡ್ತಾ ಬಂದಿದೆ. ಸೊ ನೀವೇನಾದ್ರೂ ಡಿಜಿಟಲ್ ಮಾರ್ಕೆಟಿಂಗ್ ಬಗ್ಗೆ ಇನ್ಫಾರ್ಮೇಶನ್ ತಿಳ್ಕೊಬೇಕು ಅನ್ನೋಗಿದ್ರೆ ನಮ್ಮ ಚಾನೆಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಅಂಡ್ ನಮ್ಮ ಸೇವೆಗಳ ಬಗ್ಗೆ ಅಥವಾ ನಮ್ಮ ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ಗಳ ಬಗ್ಗೆ ನೀವು ತಿಳ್ಕೊಬಹುದು. ಸೊ ನಾನು ಹೇಳ್ತಾ ಇದ್ದೆ, ಆರ್ಗ್ಯಾನಿಕ್ ಆಗಿ ನೀವೇನೇ ನಿಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಅಪ್ಲೋಡ್ ಮಾಡಿದ್ರು ಅದು ಲೀಡ್ ಜನರೇಷನ್ ಅಂತ ಅನ್ಸ್ಕೊಳ್ಳೋದಿಲ್ಲ. ಅನ್ಲೆಸ್ ನಿಮ್ಮ ಹತ್ರ ಒಂದು ಸಾವಿರಾರು ಅಥವಾ ಲಕ್ಷಾಂತರ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಫಾಲೋವರ್ಸ್ ಇದ್ದಾರೆ ಅಂದಾಗ ಮಾತ್ರ ನಿಮಗೆ ಆರ್ಗ್ಯಾನಿಕಲಿ ಕಸ್ಟಮರ್ ಜನರೇಟ್ ಆಗುವಂಥದ್ದು. ಬಟ್ ಇನ್ಆರ್ಗ್ಯಾನಿಕ್ ಆಗಿ ನಿಮಗೆ ಏನಾದ್ರು ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜಸ್ಗಳಲ್ಲಿ ಸಬ್ಸ್ಕ್ರೈಬರ್ಸ್ ಕಮ್ಮಿ ಇದ್ದಾರೆ, ಫಾಲೋವರ್ಸ್ ಕಮ್ಮಿ ಇದ್ದಾರೆ ಅಂದ್ರೆ ನೀವು ಅಪ್ಲೋಡ್ ಮಾಡುವಂತಹ ಯಾವುದೇ ಪ್ರಾಡಕ್ಟ್ ರಿಲೇಟೆಡ್ ಅಥವಾ ನಿಮ್ಮ ಬಿಸ್ನೆಸ್ ರಿಲೇಟೆಡ್ ವಿಡಿಯೋಸ್ಗಳಾಗಿರ್ಬೋದು, ಪೋಸ್ಟರ್ಗಳಾಗಿರ್ಬೋದು, ನಿಮಗೆ ಲೀಡ್ ಜನರೇಷನ್ ಮಾಡ್ಕೊಡೋದಿಲ್ಲ. ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ನಮಗೆ ಅಥವಾ ನಿಮ್ಮ ಕಸ್ಟಮರ್ಸ್ ಗಳಿಗೆ ನಿಮ್ಮ ಪ್ರಾಡಕ್ಟ್ ಬೇಕಾದಾಗ, ನಿಮ್ಮ ಸರ್ವಿಸಸ್ ಬೇಕಾದಾಗ ಫಸ್ಟ್ ಹೋಗಿ ಸರ್ಚ್ ಮಾಡುವಂತದ್ದೇ ಗೂಗಲ್ ಅಲ್ಲಿ. ನನ್ನ ಪ್ರತಿಯೊಂದು ಸೆಷನ್ ಅಲ್ಲಿ ಅಥವಾ ಪ್ರತಿಯೊಂದು ವಿಡಿಯೋಸ್ ಅಲ್ಲಿ ನಾನು ಈ ಒಂದು ಪರ್ಟಿಕ್ಯುಲರ್ ಪಾಯಿಂಟ್ ನ ಹೇಳೇ ಇರ್ತೀನಿ. ನಿಮ್ಮ ಬಿಸ್ನೆಸ್ ಗೂಗಲ್ ಅಲ್ಲಿ ರಿಜಿಸ್ಟರ್ ಆದಾಗ ಮಾತ್ರ, let me repeat, ನಿಮ್ಮ ಬಿಸ್ನೆಸ್ ಗೂಗಲ್ ಅಲ್ಲಿ ರಿಪೀಟ್ ಆದಾಗ, ಅಂದ್ರೆ ಸ್ಟೋರ್ ಆದಾಗ ಮಾತ್ರ, ಗೂಗಲ್ ಅಲ್ಲಿ ರೆಕಾರ್ಡ್ ಆದಾಗ ಮಾತ್ರ ಜನರಿಗೆ ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ತುಂಬಾ ಜನ ಹೇಳ್ತೀರಾ, ನಾನು ಜಸ್ಟ್ ಡಯಲ್ ಅಲ್ಲಿ ಇದ್ದೀನಿ, ಇಂಡಿಯಾ ಮಾರ್ಟ್ ಅಲ್ಲಿ ಇದ್ದೀನಿ. Just Dial, India Mart, they are just the database. ಅದು ಡಿಜಿಟಲ್ ಮಾರ್ಕೆಟಿಂಗ್ ಅನ್ಸ್ಕೊಳ್ಳೋದಿಲ್ಲ. ಅವರು ನಿಮ್ಮ ಜೊತೆ ನಿಮ್ಮ ಕಾಂಪಿಟೇಟರ್ಗಳ ಡೀಟೇಲ್ಸ್ ಗಳನ್ನು ನಿಮ್ಮ ಕಸ್ಟಮರ್ಸ್ ಗಳಿಗೆ ಕೊಡ್ತಾರೆ. ಸೊ ನಿಮ್ಮ ಕಾಂಪಿಟೇಟರ್ಸ್ ಲಿಸ್ಟ್ ಇರುತ್ತೆ, ನೀವು ಇರುತ್ತೆ. ಬಟ್ ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ you build your brand. ನಿಮ್ಮ ಮಾರ್ಕೆಟ್ ಅಲ್ಲಿ ನೀವು ಫೇಮಸ್ ಆಗಬೇಕು, ನಿಮ್ಮ ಮಾರ್ಕೆಟ್ ಅಲ್ಲಿ ನೀವು ಪ್ರಮೋಟ್ ಆಗಬೇಕು, ಪಬ್ಲಿಸಿಟಿ ಸಿಗಬೇಕು ಅಂದ್ರೆ ಡಿಜಿಟಲ್ ಮಾರ್ಕೆಟಿಂಗ್. ಏನ್ ಡಿಜಿಟಲ್ ಮಾರ್ಕೆಟಿಂಗ್ ಅಂದ್ರೆ ನಥಿಂಗ್ ಬಟ್ ಆನ್ಲೈನ್ ಪ್ಲಾಟ್ಫಾರ್ಮ್. ಅಂತರ್ಜಾಲದಲ್ಲಿ ಅಥವಾ ಇಂಟರ್ನೆಟ್ ಅಲ್ಲಿ ಯಾರೆಲ್ಲ ನಿಮ್ಮ ಕಸ್ಟಮರ್ಸ್ ಹೆಚ್ಚು ಹೆಚ್ಚು ಕಾಲ ಕಳೀತಾರೆ, ಆ ಪ್ಲಾಟ್ಫಾರ್ಮ್ ಗಳನ್ನ ಯೂಸ್ ಮಾಡಿಕೊಂಡು ನಿಮ್ಮ ಪ್ರಾಡಕ್ಟ್ ಬಗ್ಗೆ ಇನ್ಫಾರ್ಮೇಶನ್ ಗಳನ್ನ ಹರಡೋದ್ರಿಂದ ನಿಮ್ಮ ಪ್ರಾಡಕ್ಟ್ ಅಥವಾ ಸರ್ವಿಸಸ್ ಬಗ್ಗೆ ನಿಮ್ಮ ಕಸ್ಟಮರ್ಸ್ಗೆ ತಿಳಿದು ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂತದ್ದು ಡಿಜಿಟಲ್ ಮಾರ್ಕೆಟಿಂಗ್.
ನಿಮ್ ಕಸ್ಟಮರ್ಸ್ ಗೂಗಲ್ ಅಲ್ಲಿ ನಿಮ್ಮನ್ನು ಸರ್ಚ್ ಮಾಡ್ತಾರೆ ಅಂದಾಗ ನೀವು ಆ ಗೂಗಲ್ ಅಲ್ಲಿ ನಿಮ್ಮ ಪ್ರೊಫೆಷನಲ್ ಪೇಜ್ ನ ಕ್ರಿಯೇಟ್ ಮಾಡಿಲ್ಲ ಅನ್ಕೊಂಡ್ರೆ you are out of the competition. ನಿಮ್ಮ ಕಾಂಪಿಟೇಷನ್ ಇಲ್ಲ. ನಾಳೆ ದಿನ ನಿಮ್ಮ ಕಸ್ಟಮರ್ಸ್ ನಿಮ್ಮ ಕಾಂಪಿಟೇಟರ್ಸ್ ನ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವರಿಗೆ ಪ್ರಾಡಕ್ಟ್ ಕೊಡ್ತಾರೆ, ಅವರಿಗೆ ಸೇಲ್ ಆಗತ್ತೆ, and that's how you lose a business. So ಹಂಗಾಗಿ ನಾವು ಫಸ್ಟ್ ಮಾಡುವಂಥದ್ದೇ, ಇವಾಗ ನೀವು ನಿಮ್ಮ ಪ್ರಾಜೆಕ್ಟ್ ನ ನಮ್ಮ ಹತ್ರ ಕೊಟ್ಟರು ನಾವು ಫಸ್ಟ್ ಮಾಡುವಂಥದ್ದೇ ನಿಮ್ಮ ಗೂಗಲ್ ಪ್ರೊಫೈಲ್ ಆಪ್ಟಿಮೈಸೇಷನ್. ಇದನ್ನ Google My Business ಅಂತ ಕರಿತೀವಿ. ಫಸ್ಟ್ ಹೋಗ್ಬಿಟ್ಟು ಗೂಗಲ್ ಅಲ್ಲಿ ನಿಮ್ಮ ಪ್ರೊಫೈಲ್ ನ ಕ್ರಿಯೇಟ್ ಮಾಡಿ ಬಿಡ್ತೀವಿ. ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ವೆಬ್ಸೈಟ್ ನ ಪ್ರಮೋಟ್ ಮಾಡೋದಕ್ಕೆ ಸ್ಪಾನ್ಸರ್ಡ್ ಅಡ್ವರ್ಟೈಸ್ಮೆಂಟ್ ನ ರನ್ ಮಾಡ್ತೀವಿ. Because ಯಾರೇ ನಿಮ್ ಲೊಕೇಶನ್ ಅಲ್ಲಿ, ಟೇಕ್ ಅನ್ ಎಕ್ಸಾಂಪಲ್, ಯಾರೋ ಹೋಗ್ಬಿಟ್ಟು ಕನ್ಸ್ಟ್ರಕ್ಷನ್ ಕಂಪನೀಸ್ ಇನ್ ಬ್ಯಾಂಗ್ಳೂರ್ ಅಂತ ಕೊಟ್ಟಾಗ ನಿಮಗೆ ಕನ್ಸ್ಟ್ರಕ್ಷನ್ ಕಂಪನೀಸ್ ಅಂದ್ರೆ ನೀವು ಒಬ್ಬರೇ ಅಲ್ಲ, because there are hundred and thousands of construction companies ಬ್ಯಾಂಗ್ಳೂರಲ್ಲಿ ಅಲ್ವಾ. ಬಟ್ ಗೂಗಲ್ ಅಡ್ವರ್ಟೈಸ್ಮೆಂಟ್ ರನ್ ಮಾಡಿದಾಗ ಏನಾಗುತ್ತೆ, ಗೂಗಲ್ ಆಟೋಮ್ಯಾಟಿಕಲಿ ನಿಮ್ಮ ವೆಬ್ಸೈಟ್ ನ ಅಥವಾ ನಿಮ್ಮ ಪ್ರೊಫೈಲ್ ನ ಟಾಪ್ ರ್ಯಾಂಕಿಂಗ್ ಅಲ್ಲಿ ಆ ಲೊಕೇಶನ್ ಅಲ್ಲಿ ಕಾಣಿಸೋ ತರ ಮಾಡುವಂತದ್ದು. ಇದರಿಂದ ಯಾರೇ ಸರ್ಚ್ ಮಾಡಿದವ್ರು ಏನ್ ಮಾಡ್ತಾರೆ, ಟಾಪ್ ಲಿಸ್ಟ್ ಅಲ್ಲಿ ಯಾರು ಕಾಣಿಸ್ತಾರೆ ಅವ್ರನ್ನ ಮಾತ್ರ ಕಾಂಟ್ಯಾಕ್ಟ್ ಮಾಡ್ತಾರೆ. ಇವಾಗ ನಾನೇ ಹೋಗ್ಬಿಟ್ಟು ಕನ್ಸ್ಟ್ರಕ್ಷನ್ ಕಂಪನಿ ಸರ್ಚ್ ಮಾಡಿದ್ರೆ ಕೆಳಗಡೆ ಯಾರಿದ್ದಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಿಲ್ಲ, because ನನ್ನ ಹತ್ರ ಟೈಮ್ ಇಲ್ಲ. ಟಾಪ್ ಅಲ್ಲಿ ಇದ್ದಾಗ I understand ಏನು ಅಂದ್ರೆ ಈ ಪರ್ಟಿಕ್ಯುಲರ್ ಕಂಪನಿ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಸರ್ಟೆನ್ ಟ್ರೆಂಡ್ಸ್ ಗಳನ್ನ ಅಥವಾ ಪ್ರಾಜೆಕ್ಟ್ಸ್ ಗಳನ್ನ ಅಪ್ಲೋಡ್ ಮಾಡಿದೆ, ಅಥವಾ ಆನ್ಲೈನ್ ಪ್ರೆಸೆನ್ಸ್ ಚೆನ್ನಾಗಿದೆ, ಇವ್ರದ್ದು ಟ್ರಸ್ಟ್ ವರ್ದಿ, ನಿಮ್ಮ ರಿವ್ಯೂಸ್ ಏನಿದೆ, ನಿಮ್ಮ ಕಸ್ಟಮರ್ಸ್ ನಿಮ್ಮ ಬಗ್ಗೆ ಏನ್ ಮಾತನಾಡಿದ್ದಾರೆ ಅದನ್ನೆಲ್ಲ ಚೆಕ್ ಮಾಡಿ ಟಾಪ್ ಅಲ್ಲಿರೋ ಒಂದು 4-5 ಕಂಪನೀಸ್ ಗಳನ್ನ ಲಿಸ್ಟ್ ಔಟ್ ಮಾಡಿ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ತೀನಿ. ಮೀನ್ಸ್ ಗೂಗಲ್ ಕಡೆಯಿಂದ ಅವರಿಗೆ ನಾನು ಆಸ್ ಎ ಲೀಡ್ ಎಲ್ಲರೂ ನನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. They'll call me, sir Shivaraj, ನಮ್ಮ ವೆಬ್ಸೈಟ್ ಅಲ್ಲಿ ಎನ್ಕ್ವೈರಿ ಮಾಡಿದ್ರಿ ಅಥವಾ ಗೂಗಲ್ ಅಲ್ಲಿ ಎನ್ಕ್ವೈರಿ ಮಾಡಿದ್ರಿ, ಕನ್ಸ್ಟ್ರಕ್ಷನ್ ಕಂಪನೀಸ್ ಗಳನ್ನ ನೋಡ್ತಾ ಇದ್ದೀರಾ, ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ಸ್ ಇದೆ ಅಂತ ಡಿಸ್ಕಷನ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ನನಗೆ ಯಾರು ಫೀಸಿಬಲ್ ಅನ್ಸುತ್ತೆ, ಆಕ್ಸೆಸಿಬಲ್ ಅನ್ಸುತ್ತೆ, ಬಜೆಟ್ ಫ್ರೆಂಡ್ಲಿ ಅನ್ಸುತ್ತೆ ಅಥವಾ ಅಫೋರ್ಡಬಲ್ ಅನ್ಸುತ್ತೆ ಅಂಡ್ ಟ್ರಸ್ಟ್ ವರ್ದಿ ಅನ್ಸುತ್ತೆ, ಅವ್ರಿಗೆ ನನ್ನ ಪ್ರಾಜೆಕ್ಟ್ ನ ಕೊಡ್ತೀನಿ. ಸೇಮ್ ವಿತ್ your, ಇವಾಗ ನಿಮ್ಮ ಪ್ರಾಡಕ್ಟ್ ಕನ್ಸ್ಟ್ರಕ್ಷನ್ ಕಂಪನಿ ಮಾತ್ರ ಅಲ್ಲ, ನಿಮ್ಮ ಪ್ರಾಡಕ್ಟ್ ಆಗಿರ್ಬೋದು, ನಿಮ್ಮ ಸರ್ವಿಸಸ್ ಆಗಿರ್ಬೋದು, ಅದನ್ನು ಕೂಡ ಇದೇ ಇಂಪ್ಲಿಮೆಂಟ್ ಆಗುವಂಥದ್ದು. ಅಂಡ್ ಬಿಸ್ನೆಸ್ ಓನರ್ಸ್ ಆಗಿ ನಾನು ಕೊಡುವ ಸಜೆಷನ್ ಏನು ಅಂದ್ರೆ, ಎಲ್ಲ ಬಿಸ್ನೆಸ್ ಓನರ್ಸ್ ಗಳಿಗೆ, ಎಸ್ಪೆಷಲಿ ಕರ್ನಾಟಕದ ಬಿಸ್ನೆಸ್ ಓನರ್ಸ್ ಗಳಿಗೆ ಏನ್ ಸಲಹೆ ಕೊಡ್ತೀನಿ ಅಂದ್ರೆ, I keep it very simple. ಈಗಿನ ಟ್ರೆಂಡಿಂಗ್ ಅಲ್ಲಿ ಡಿಜಿಟಲ್ ಮಾರ್ಕೆಟಿಂಗ್ ನ ಅಥವಾ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಗಳನ್ನ ನಿಮ್ಮ ಬಿಸ್ನೆಸ್ ನ ಮಾರ್ಕೆಟಿಂಗ್ ಮಾಡೋದಕ್ಕೆ ನೀವು ಯೂಸ್ ಮಾಡ್ಕೊಂಡಿಲ್ಲ ಅಂದ್ರೆ you can not beat the competition. Competition beat ಮಾಡೋದಕ್ಕೆ ಆಗೋದಿಲ್ಲ. Because competition ಹೆಂಗಿದೆ ಅಂದ್ರೆ people are running, rushing. Competition ಎಲ್ಲಿ ಜಾಸ್ತಿ ಇದೆ ಅಂದ್ರೆ ಆನ್ಲೈನ್ ಅಲ್ಲಿ ಜಾಸ್ತಿ ಇರೋದು. ಸಿ, ನಮ್ಮ ಕಸ್ಟಮರ್ಸ್ ಗಳಿಗೆ ಇವಾಗ ನೀವು ನಮ್ಮ ಕ್ಲೈಂಟ್ಸ್, ನನ್ನ ಜೊತೆ ಆಲ್ರೆಡಿ ಮಾತಾಡಿರ್ತೀನಿ ಅಥವಾ ಮಾತಾಡ್ದೇನೆ ಇರಬಹುದು. ಬಟ್ ನಾನು ಹೇಳೋದೊಂದೇ, ನಾನು ಆದಷ್ಟು ನಿಮ್ ಜೊತೆ ಟಚ್ ಅಲ್ಲಿದ್ದಾಗ ಮಾತ್ರ ನನ್ನ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ನಿಮಗೆ ಕೊಡೋದಕ್ಕೆ ಸಾಧ್ಯ, ನಮ್ಮ ಕಂಪನಿ ಬಗ್ಗೆ ಜಾಸ್ತಿ ಇನ್ಫಾರ್ಮೇಶನ್ ನಿಮಗೆ ಕೊಡೋದಕ್ಕೆ ಸಾಧ್ಯ. ಸೊ ನಾವೇನ್ ಅನ್ಕೊಂತೀವಿ, ಆಫ್ಲೈನ್ ಅಲ್ಲಿ ನಮ್ಮ ಹತ್ರ ರೆಫರೆನ್ಸಸ್ ಇದೆ, ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ನೇಮ್ ಇದೆ, ಕಾಂಟ್ಯಾಕ್ಟ್ ಇದೆ. ಇಲ್ಲ, ಈಗಿನ ಜಂಜಾಟ ಹೆಂಗಿದೆ ಅಂದ್ರೆ ಪೀಪಲ್ are not free. ನಾವು ಫ್ರೀ ಇಲ್ಲ. ನಾವು ಹೋಗ್ಬಿಟ್ಟು ಒಂದು ಪರ್ಟಿಕ್ಯುಲರ್ ಪರ್ಸನ್ ಜೊತೆ ಮಾತಾಡಿ ಅವರ ಬಿಸ್ನೆಸ್ ಬಗ್ಗೆ ಮಾತಾಡಿ ನಮ್ಮ ಪ್ರಾಜೆಕ್ಟ್ ನ ಅವ್ರಿಗೆ ಕೊಡೋಷ್ಟು ನಮಗೆ ಪುರ್ಸೊತ್ತಿಲ್ಲ. ಸೊ ನಾವೇನ್ ಮಾಡ್ತೀವಿ, ಆದಷ್ಟು ನಿಮ್ಮ ಬಗ್ಗೆ ಫೋನ್ಗಳಲ್ಲಿ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀವಿ ನಾವು, ಇನ್ the sense clients ಅಥವಾ ನಿಮ್ಮ ಕಸ್ಟಮರ್ಸ್. ಸೊ ಫೋನಲ್ಲೇ ಎಲ್ಲ ಇನ್ಫಾರ್ಮೇಶನ್ ಸಿಗ್ಬೇಕಾದ್ರೆ why are you not entering into the internet world?
ಅಂದ್ರೆ ಈ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನೀವು ಇದ್ದೀರಾ. ಎಲ್ಲರೂ ನನಗೆ ಹೇಳ್ತಾ ಇರುವಂತದ್ದು, ನಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಅಕೌಂಟ್ಸ್ ಇದೆ, ಇನ್ಸ್ಟಾಗ್ರಾಮ್ ಅಕೌಂಟ್ ಇದೆ, ಫೇಸ್ಬುಕ್ ಅಕೌಂಟ್ ಇದೆ, ಗೂಗಲ್ ಅಲ್ಲೂ ಇದ್ದೀವಿ, ಯೂಟ್ಯೂಬ್ ಅಲ್ಲೂ ಇದ್ದೀವಿ, ಬಟ್ ಯುಟಿಲೈಸೇಷನ್ ಆಗ್ತಾ ಇಲ್ಲ. We are not utilising the social media platforms properly. ಅಂದ್ರೆ ನಮ್ಮ ಕ್ಲೈಂಟ್ಸ್ ಅಥವಾ ನಮ್ಮ ಕಸ್ಟಮರ್ಸ್ ಎಲ್ಲೆಲ್ಲಿ ಇದ್ದಾರೆ ಅಲ್ಲಿ ನಮ್ಮ ಪ್ರೆಸೆನ್ಸ್ ಕಾಣ್ತಾ ಇಲ್ಲ. ಏನಕ್ಕೆ ಅಂದ್ರೆ ನಾವು ಯಾರು ಅಡ್ವರ್ಟೈಸ್ಮೆಂಟ್ಸ್ ರನ್ ಮಾಡ್ತಾ ಇಲ್ಲ. ಸಿಂಪಲ್ ಎಕ್ಸಾಂಪಲ್, ನೀವು ಸೋಷಿಯಲ್ ಮೀಡಿಯಾ ಎಲ್ಲರೂ ಯೂಸ್ ಮಾಡ್ತೀರಾ, ಫೇಸ್ಬುಕ್ ಯೂಸ್ ಮಾಡ್ತಿರ್ತೀರಾ, ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತೀರಾ. ಇನ್ಸ್ಟಾಗ್ರಾಮ್ ಅಲ್ಲಿ ಏನೋ ಸ್ಕ್ರೋಲ್ ಮಾಡ್ತಾ ಇರ್ತೀರಾ, ಸ್ಪಾನ್ಸರ್ಡ್ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಕಾಣಿಸುತ್ತೆ ನಿಮಗೆ. ಯೂಟ್ಯೂಬ್ ಅಲ್ಲಿ ಏನೋ ವಿಡಿಯೋ ನೋಡಕ್ಕೆ ಹೋಗ್ತೀರಾ, ಫಸ್ಟ್ ಒಂದು ಅಡ್ವರ್ಟೈಸ್ಮೆಂಟ್ ರನ್ ಆಗುತ್ತೆ. That is advertisement. ಅದೇ ಕಾನ್ಸೆಪ್ಟ್ ನ ನಿಮ್ಮ ಬಿಸ್ನೆಸ್ಗೆ ಅಡಾಪ್ಟ್ ಮಾಡ್ಕೊಳ್ಳುವಂಥದ್ದು. ಸಿ, ಅಡ್ವರ್ಟೈಸ್ಮೆಂಟ್ ಇಂಡಸ್ಟ್ರಿ ಎಷ್ಟು ಮುಂದುವರೆದಿದೆ ಅಂದ್ರೆ ಎಲ್ಲವೂ ಡೇಟಾ ಮೇಲೆ ವರ್ಕ್ ಮಾಡ್ತಿರುವಂಥದ್ದು. ನಾನು ನನ್ನ ಇಂಟರ್ನೆಟ್ ಅಲ್ಲಿ ಏನು ಸರ್ಚ್ ಮಾಡ್ತೀನಿ, ನಾನು ಯಾರು, ನನ್ನ ಡೆಸಿಗ್ನೇಷನ್ ಏನು, ನನ್ನ ಲೊಕೇಶನ್ ಯಾವುದು, ನನ್ನ ಏಜ್ ಯಾವುದು, ನನ್ನ ಇಂಟ್ರೆಸ್ಟ್ ಏನು, ನನ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಏನು, ಎಲ್ಲ ರೆಕಾರ್ಡ್ ಆಗಿದೆ. That is internet and this is called as data. ಇದನ್ನ ಡೇಟಾ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಸೊ ಎಲ್ಲವೂ ನಮ್ಮ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಫೀಡ್ ಆಗಿರ್ಬೇಕಾದ್ರೆ why can't you target me? ನಾಳೆ ದಿನ ನಿಮ್ಮ ಪ್ರಾಡಕ್ಟ್ ಅನ್ನ ನೀವು ನನಗೆ ಸೇಲ್ ಮಾಡ್ಬೋದು, ನನ್ನ ಪ್ರಾಡಕ್ಟ್ ಅನ್ನ ನಾನು ನಿಮಗೆ ಆಸ್ ಅ ಬಿಸ್ನೆಸ್ ಓನರ್ಸ್ ನಿಮಗೆ ಸೇಲ್ ಮಾಡ್ಬೋದು. ನೀವೆಲ್ಲರೂ ನನಗೆ ಕನೆಕ್ಟ್ ಆಗಿರುವಂತದ್ದು ನಾವು ಕಂಡಕ್ಟ್ ಮಾಡಿರೋ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಡ್ವರ್ಟೈಸ್ಮೆಂಟ್ ಇಂದ ಅಂಡ್ ಗೂಗಲ್ ಅಡ್ವರ್ಟೈಸ್ಮೆಂಟ್ ಇಂದ. ನೀವು as a business owners Instagram ಅಲ್ಲಿ ಏನೋ ಸ್ಕ್ರೋಲ್ ಮಾಡಿರ್ತೀರಾ, ಸಡನ್ ಆಗಿ ನನ್ನ ವಿಡಿಯೋ ಕಾಣಿಸುತ್ತೆ ಅಥವಾ ಸಡನ್ ಆಗಿ ನಮ್ಮ ಕಂಪನಿಯ ಪೋಸ್ಟರ್ ಕಾಣಿಸುತ್ತೆ. ನೀವು ಯಾರು ನಮ್ಮ ಕಂಪನಿಯ ಪೇಜ್ ಅನ್ನ ಫಾಲೋ ಮಾಡ್ತಾ ಇದ್ದಂತವರಲ್ಲ, ಅದು ನಿಮಗೆ ಕಾಣಿಸ್ಕೊಳುತ್ತೆ, because ನಾವು ಅಡ್ವರ್ಟೈಸ್ಮೆಂಟ್ ರನ್ ಮಾಡಿದ್ವಿ. ಸ್ಪಾನ್ಸರ್ಡ್ ಎಲ್ಲರೂ ಅಬ್ಸರ್ವ್ ಮಾಡಿರ್ತೀರಾ, ಅಬ್ಸರ್ವ್ ಮಾಡಿಲ್ಲ ಅಂದ್ರೆ ಇವತ್ತಿಂದ ಆದ್ರೂ ಅಬ್ಸರ್ವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಏನಿದು ಸ್ಪಾನ್ಸರ್ಡ್ ಆಡ್? ನಾವು ಬಿಸ್ನೆಸ್ ಓನರ್ಸ್ ಗಳನ್ನ ಟಾರ್ಗೆಟ್ ಮಾಡಿ ಅಡ್ವರ್ಟೈಸ್ಮೆಂಟ್ ರನ್ ಮಾಡಿರುವಂತದ್ದು. ಬಿಸ್ನೆಸ್ ಓನರ್ಸ್ ಗಳನ್ನ ಹೆಂಗ್ ಟಾರ್ಗೆಟ್ ಮಾಡ್ಬೋದು? That is the magic. Google ಹತ್ರ, ಫೇಸ್ಬುಕ್ ಹತ್ರ, ಇನ್ಸ್ಟಾಗ್ರಾಮ್ ಹತ್ರ ನಿಮ್ಮ ಡೇಟಾ ಇದೆ. ನೀವು ಯಾರು ಅನ್ನೋದು ಅವ್ರಿಗೆ ಗೊತ್ತಿದೆ. ನೀವು ಗೂಗಲ್ ಅಲ್ಲಿ ಏನ್ ಟೈಪ್ ಮಾಡ್ತೀರಿ ಅನ್ನೋದು ಗೊತ್ತಿದೆ. ನಾವು ಇದನ್ನ ಗೂಗಲ್ ಪಿಕ್ಸೆಲ್ ಅಂತ ಕರಿಬೋದು, ಕೀವರ್ಡ್ ಕ್ಯಾಪ್ಚರ್ ಅಂತಾನು ಕರಿಬೋದು. ನೀವೇನ್ ಮಾಡ್ತೀವಿ, ನಮ್ಮ ಇಂಟ್ರೆಸ್ಟ್ ಎಲ್ಲ ಕ್ಯಾಪ್ಚರ್ ಆಗಿರುತ್ತೆ. ಇನ್ನ ಸಿಂಪಲ್ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ, ನೀವು ಗೂಗಲ್ ಅಲ್ಲಿ ಏನೋ ಒಂದು ಪ್ರಾಡಕ್ಟ್ ನ ಸರ್ಚ್ ಮಾಡಿರ್ತೀರಾ, ಬಟ್ಟೆ ಆಗಿರ್ಬೋದು, electronics, mobiles, cameras, etcetera. Amazon, Flipkart ಅಲ್ಲಿ ಏನಾದ್ರು ಸರ್ಚ್ ಮಾಡಿರ್ತೀರಾ, ಪರ್ಚೇಸ್ ಮಾಡಿದ ರಿಟರ್ನ್ ಬಂದಿರ್ತೀರಾ, ಏನೋ ಕಂಟಿನ್ಯೂಸ್ಲಿ ಸೇಮ್ ಸಿಮಿಲರ್ ಅಡ್ವರ್ಟೈಸ್ಮೆಂಟ್ ಕಾಣಿಸ್ಕೊಳ್ಳೋದಕ್ಕೆ ಶುರು ಆಗುತ್ತೆ ಒಂದ್ 2 ದಿನ ತನಕ, 2-3 ದಿನ ತನಕ. ಏನಕ್ಕೆ ನೀವು ಸರ್ಚ್ ಮಾಡಿರ್ತೀರಾ. ಇದನ್ನ ಗೂಗಲ್ ಪಿಕ್ಸೆಲ್ ಅಂತ ಕರೀತಾರೆ. ಗೂಗಲ್ ಪಿಕ್ಸೆಲ್ ನ ಸಹಾಯದಿಂದ ಕ್ಯಾಪ್ಚರ್ ಮಾಡುವಂತದ್ದು. ಅಂಡ್ ಇದನ್ನ ರೀಟಾರ್ಗೆಟಿಂಗ್ ಅಂತ ಕೂಡ ಅಂತಾರೆ. ರೀಟಾರ್ಗೆಟಿಂಗ್ ಅಂದ್ರೆ ನೀವು ವೆಬ್ಸೈಟ್ ನೋಡ್ಬಿಟ್ಟು ಹೋಗಿರ್ತೀರಾ, ಪರ್ಚೇಸ್ ಮಾಡದೆ ಹೋಗಿರ್ತೀರಾ, ನನಗೆ ನಿಮ್ಮ ಇನ್ಫಾರ್ಮೇಶನ್ ಗೊತ್ತಿರುತ್ತೆ, ನಾನು ನನ್ನ ಗೂಗಲ್ಗೆ ಅಥವಾ ಸೋಷಿಯಲ್ ಮೀಡಿಯಾಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಯಾರೆಲ್ಲ ನನ್ನ ಸೋಷಿಯಲ್ ಮೀಡಿಯಾನ ಸಾರಿ ವೆಬ್ಸೈಟ್ ನ ನೋಡಿದಾರೋ, ವೆಬ್ಸೈಟ್ ವಿಸಿಟ್ ಮಾಡಿದಾರೋ ಅವ್ರನ್ನ ರೀಟಾರ್ಗೆಟ್ ಮಾಡು, ನಾನು ಮತ್ತೆ ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ಸಿಮಿಲರ್ ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ತೀನಿ. See, the beauty of digital marketing is ನಾವು ರೈಟ್ ಕಸ್ಟಮರ್ಸ್ ನ ಟಾರ್ಗೆಟ್ ಮಾಡ್ಬೋದು, ರೈಟ್ ಆಡಿಯನ್ಸ್ ನ ಟಾರ್ಗೆಟ್ ಮಾಡ್ಬೋದು, ಅವರ ಲೊಕೇಶನ್ ನ ಟಾರ್ಗೆಟ್ ಮಾಡ್ಬೋದು, ಅವರ ಏಜ್ ನ ಟಾರ್ಗೆಟ್ ಮಾಡ್ಬೋದು, ಅವರ ಇಂಟ್ರೆಸ್ಟ್ ನ ಟಾರ್ಗೆಟ್ ಮಾಡ್ಬೋದು, ಅವರ ಕ್ಯಾರೆಕ್ಟರಿಸ್ಟಿಕ್ಸ್ ನ ಟಾರ್ಗೆಟ್ ಮಾಡ್ಬೋದು. ಸೊ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಇದು budget friendly, affordable and it is highly calculated. ಅಂದ್ರೆ ನಾವು ಕ್ಯಾಲ್ಕುಲೇಟ್ ಕೂಡ ಮಾಡ್ಬೋದು, ನಾನು ಎಷ್ಟು ಅಮೌಂಟ್ ಮಾರ್ಕೆಟಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನನಗೆ ಎಷ್ಟು ರಿಟರ್ನ್ಸ್. ರಿಟರ್ನ್ಸ್ ಅಂದ್ರೆ ಏನು? Not sale. Return is nothing but the number of potential leads you get. ಎಷ್ಟು ಎನ್ಕ್ವೈರೀಸ್ ಜನರೇಟ್ ಆಯಿತು ನಾನು ಹಾಕಿರೋ ಅಡ್ವರ್ಟೈಸ್ಮೆಂಟ್ ಇಂದ, ಎಷ್ಟು ಎನ್ಕ್ವೈರೀಸ್ ಜನರೇಟ್ ಆಗಿದೆ ಅನ್ನೋದು ಇಂಪಾರ್ಟೆಂಟ್. ಸೊ ಹಾಗಾಗಿ ಈ ಎಲ್ಲಾ ಪಾಸಿಟಿವ್ ಮ್ಯಾಟರ್ಸ್ಗಳು ಡಿಜಿಟಲ್ ಮಾರ್ಕೆಟಿಂಗ್ ಅಲ್ಲಿ ಇರೋದ್ರಿಂದ why can't you get into it?
ಅಲ್ವಾ? So let's deep dive. ಯಾರಾದರೂ ನಿಮ್ಮ ಬಿಸ್ನೆಸ್ಗಳಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸ್ಬೇಕು ಅನ್ಕೊಂಡಿದ್ರೆ Bridging Bird is the one stop solution. ನಮ್ಮ ಕಂಪನಿ ಬೆಂಗಳೂರಿನ ರಾಜಾಜಿನಗರಲ್ಲಿರುವಂಥದ್ದು, JP ನಗರಲ್ಲಿ ಕೂಡ ಆಫೀಸ್ ಇದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೋಸ್ಕರ ಅಥವಾ ಕನ್ನಡದ ಬಿಸ್ನೆಸ್ ಓನರ್ಸ್ಗಳಿಗೋಸ್ಕರ ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ನ ಪ್ರೊವೈಡ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಕನ್ನಡದಲ್ಲಿ ಹೊಸ ಟೀಮ್ ಅನ್ನ ಲಾಂಚ್ ಮಾಡಿದೀವಿ. ಏನೇ ಡೌಟ್ಸ್ ಇದ್ರು ನಮಗೆ ಕಾಲ್ ಮಾಡಿ. ಅಂಡ್ ನಾವು ಡೈರೆಕ್ಟ್ ಟ್ರೈನಿಂಗ್ ಪ್ರೋಗ್ರಾಮ್ಗಳನ್ನ ಕೊಡೋದಿಲ್ಲ, ನಾನು ಆಲ್ರೆಡಿ ಮೆನ್ಷನ್ ಮಾಡಿದ್ದೀನಿ. ಮತ್ತೆ ಟ್ರೈನಿಂಗ್ ಆಪ್ಷನ್ ಕೂಡ ಇದೆ, ಬಟ್ ಡೈರೆಕ್ಟ್ ಟ್ರೈನಿಂಗ್ ಕೊಡೋದಕ್ಕೆ ಆಪ್ಷನ್ ಇಲ್ಲ. ಟ್ರೈನಿಂಗ್ ಮಾಡಬೇಕು ಅಥವಾ ನಿಮ್ಮ ಬಿಸ್ನೆಸ್ಗಳಿಗೆ ಡಿಜಿಟಲ್ ಮಾರ್ಕೆಟಿಂಗ್ ಸರ್ವಿಸಸ್ ನಮ್ಮ ಕಡೆಯಿಂದ ಬೇಕು, social media, Google ads, Facebook ads, Instagram ads ಅಥವಾ ವೆಬ್ಸೈಟ್ ಡಿಸೈನ್ ಅಂಡ್ ಡೆವಲಪ್ಮೆಂಟ್ ಅಥವಾ ವಿಡಿಯೋ ಶೂಟ್, ವಿಡಿಯೋ ಪ್ರಮೋಷನ್ ಅನ್ನೋದ್ರು ಬೇಕಾಗಿದ್ರೆ ಖಂಡಿತ ಈ ಕೂಡಲೇ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ನಮ್ಮ ನಂಬರ್ ಇದೆ, ನಮ್ಮ ವೆಬ್ಸೈಟ್ ಇನ್ಫಾರ್ಮೇಷನ್ ಇದೆ, ಕಾಲ್ ಮಾಡಿ ಅಥವಾ ನಿಮ್ಮ ನಂಬರನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಬರೀರಿ, ನಮ್ಮ ಕಡೆಯಿಂದ ಕಾಲ್ ಬರುತ್ತೆ. ಯಾರೆಲ್ಲ ನನ್ನ ಜೊತೆ ಆಲ್ರೆಡಿ ಮಾತನಾಡಿದ್ದೀರಾ, ನಿಮ್ಮ ಹತ್ರ ನಮ್ಮ ನಂಬರ್ ಇರುತ್ತೆ, ಕಾಲ್ ಮಾಡಿ ಡಿಸ್ಕಸ್ ಮಾಡಿ, ಡೌಟ್ಸ್ಗಳನ್ನ ಕ್ಲಾರಿಫೈ ಮಾಡ್ಕೊಳ್ಳಿ. ನಾನು ನಿಮಗೆ ಫೋರ್ಸ್ ಮಾಡೋದಿಲ್ಲ ಪೇ ಮಾಡಿ ಡಿಜಿಟಲ್ ಮಾರ್ಕೆಟಿಂಗ್ ಇಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಿ ಅಂತ, ಬಟ್ ಅರ್ಥ ಮಾಡ್ಕೊಳ್ಳಿ. ನಾಳೆ ದಿನ ನೀವು ನಮ್ಮ ಜೊತೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡಿಸ್ಕೊಂಡ್ರು ಅಥವಾ ನೀವೇ ಮಾಡಿದ್ರು ಅಥವಾ ಇನ್ಯಾವುದೋ ಡಿಜಿಟಲ್ ಮಾರ್ಕೆಟಿಂಗ್ಗಳಿಗೆ ಕೊಟ್ಟರು ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ನಿಮಗೆ ಅರ್ಥ ಆಗಬೇಕು. And as a business owners ನೀವು ಬಿಸಿ ಇರ್ತೀರಾ, ನಿಮಗೆ ಡಿಜಿಟಲ್ ಮಾರ್ಕೆಟಿಂಗ್ ಮಾಡೋಷ್ಟು ಪುರ್ಸೊತ್ತಿರೋದಿಲ್ಲ, I understand. But digital marketing ಹೆಂಗ್ ವರ್ಕ್ ಆಗುತ್ತೆ, ಮಾರ್ಕೆಟಿಂಗ್ ಹೆಂಗ್ ವರ್ಕ್ ಆಗುತ್ತೆ, ಹೆಂಗ್ ಕಸ್ಟಮರ್ ಸಿಗ್ತಾರೆ ಅನ್ನೋ ಒಂದು ಬೇಸಿಕ್ ನಾಲೆಜ್ ಅಂತೂ ಇರಬೇಕು. ನಾವು ಕೊಡ್ತೀವಿ. And best service in the town. ಕರ್ನಾಟಕದಲ್ಲಿ ಕನ್ನಡ ಬಿಸ್ನೆಸ್ ಓನರ್ಸ್ಗಳಿಗೆ the best service is Bridging Bird. ಈ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ, ಮಾತಾಡೋಣ. ಬೆಸ್ಟ್ ಸರ್ವಿಸ್, ಬೆಸ್ಟ್ ಕಸ್ಟಮರ್ಸ್ ತಂದ್ಕೊಡೋದು ನಮ್ಮ ಜವಾಬ್ದಾರಿ. Thank you so much.